ಜೀವನದ ಪಾಠ ಕಲಿಸಿದ ಚಿಕ್ಕ ಹುಡುಗಿ. ಪ್ರತಿ ಬೆಳಿಗ್ಗೆ ಅವಿನಾಶ್ ಜಾಗಿಂಗ್ಗಾಗಿ ಹೊರಡುವಾಗ ರಸ್ತೆಯ ಬದಿಯಲ್ಲಿ ಕೂತು ಕಣ್ಣಲ್ಲಿ ಮೌನಮಯ ನಗು ಹೊಂದಿದ್ದ ಲತಾಳಿಗೆ ಹಣ್ಣು ಅಥವಾ ಬ್ರೆಡ್ ತರುತ್ತಿದ್ದ. ಲತಾ, ಹೌದು, ಅವಳ ಹೆಸರು. ತುಂಟ ಮುಖ, ಆದರೆ ನಗುವಲ್ಲಿ ಏನೋ ಒಲವಿತ್ತು. ಅವಳು ಹೆಚ್ಚು ಮಾತನಾಡುತ್ತಿರಲಿಲ್ಲ, ಆದರೆ ಪ್ರತಿದಿನ ಅವಿನಾಶ್ಗೆ ತನ್ನ ನಗು ಕೊಡುವುದನ್ನು ಮರೆಯುತ್ತಿರಲಿಲ್ಲ. ಒಂದು ದಿನ ಇತರ ದಿನಗಳಂತೆಯೇ ಅವಿನಾಶ್ ಅವಳಿಗೆ ಆಪಲ್ ಕೊಟ್ಟ. ಆದರೆ ಈ ಸಲ ಲತಾ ಆ ಹಣ್ಣು ತೆಗೆದುಕೊಳ್ಳಲಿಲ್ಲ. ಅವಳು ಕೈಹಾಕಿ ತೋರಿಸಿದ್ದು ಒಂದು ಕಾಗದದ ಹೂ, ಅವಳೇ ಮಾಡಿದ ಹೂ. "ಇವತ್ತು ನಾನೇ ನಿನ್ಗಾಗಿ ಮಾಡಿದ್ದೀನಿ ಅಣ್ಣ." ಅವಳ ಕಿರು ನಗೆಯಲ್ಲಿ ಇದ್ದ ಪ್ರೀತಿ ನಿಖರವಾಗಿ ಹೃದಯಕ್ಕೆ ತಟ್ಟಿತು. ಅವಿನಾಶ್ ಅಚ್ಚರಿ ಪಡುತ್ತಿದ್ದ. "ಇದು ಹೇಗೆ ಮಾಡ್ದೆ ನೀನು?" ಅವಳು ನಗುತ್ತಾ ಉತ್ತರಿಸಿದಳು. "ತಂಗಿಯ ಪುಸ್ತಕದಲ್ಲಿ ನೋಡಿ ಕಲಿತೆ. ನೀನು ನನಗೆ ಪ್ರತಿದಿನ ಹಣ್ಣು ಕೊಡ್ತೀಯ ಅಣ್ಣ. ನಾನು ನಿನಗೆ ಹೂ ಕೊಡ್ಬೇಕೆ ಅಲ್ವಾ?" ಅವನ ಕಣ್ಣಲ್ಲಿ ನೀರು ಬಂತು. ಅವನು ತಾನೇ ಬೋಧಿಸುತ್ತಿದ್ದೇನೋ ಅನ್ನಿಸಿದ ಉಪಕಾರ ಈಗ ಪ್ರೀತಿಯ ಪಾಠವಾಗಿ ಅವನ ಮುಂದೆ ನಿಂತಿತ್ತು. ಆ ದಿನದಿಂದ ಅವಿನಾಶ್ ಲತಾಳ ಬಾಳಿಗೆ ಬೆಳಕು ತಂದ. ಅವಳನ್ನು.